ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವೇನಾದ್ರೂ ಕೈ ತಪ್ಪಿ ಕುಂಕುಮ ಕೆಳಗಡೆ ಬೀಳಿಸಿದ್ರೆ ಅಥವಾ ನಿಮಗೆ ಗೊತ್ತಿಲ್ಲದೆ ಗೊತ್ತಿದ್ದೆ ನೀವೇನಾದ್ರು ಕುಂಕುಮನ ಕೆಳಗಡೆ ಬೀಳಿಸಿದ್ರೆ ಅದು ಶುಭ ಸಂಕೇತನ ಅಶುಭ ಸಂಕೇತನ, ಆದರೆ ಕುಂಕುಮ ಕೆಳಗಡೆ ಬಿದ್ದರೆ ಏನಾಗುತ್ತೆ ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಹಿಂದೂ ಸಂಸ್ಕೃತಿಯಲ್ಲಿ ಕುಂಕುಮಕ್ಕೆ ತುಂಬ ಮಹತ್ವವಿದೆ. ಯಾವುದೇ ವಿಶೇಷ ಕಾರ್ಯಕ್ರಮವಿದ್ದರೂ ಸಹ ಅಲ್ಲಿ ಅರಿಶಿನ ಕುಂಕುಮ ಇರಲೇಬೇಕು. ಈ ಕುಂಕುಮ ವಿಚಾರವಾಗಿ ಹಲವಾರು ನಂಬಿಕೆಗಳಿದೆ. ಉದಾಹರಣೆಗೆ, ಕುಂಕುಮ ಕೆಳಗೆ ಬಿದ್ದರೆ ಅಶುಭ ಎನ್ನಲಾಗುತ್ತದೆ. ಆದರೆ ನಿಜಕ್ಕೂ ಕುಂಕುಮ ಕೆಳಗೆ ಬಿದ್ದರೆ ಅದಕ್ಕೆ ಅರ್ಥವೇನು ಅನ್ನೋದನ್ನ ನೀವು ಇದರಲ್ಲಿ ಈ ವಿಡಿಯೋದಲ್ಲಿ ತಿಳ್ಕೊಬೋದು. ಕುಂಕುಮ ಎಂದರೆ ಅದೇನೋ ಭಕ್ತಿ ಭಾವ ಇರುತ್ತೆ, ಮಹಿಳೆಯರ ಸೌಭಾಗ್ಯದ ಸಂಕೇತ ಇದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಕುಂಕುಮ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದೆ. ಕುಂಕುಮ ಹಚ್ಚಿಕೊಳ್ಳುವುದು ಶ್ರೇಷ್ಠ ಮಾತ್ರವಲ್ಲದೆ ನಮ್ಮ ಅಂದವನ್ನು ಸಹ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಹೌದಲ್ವಾ ಸ್ನೇಹಿತರೆ? ಕುಂಕುಮ ಅನ್ನೋದು ಮಹಿಳೆಯರಿಗೆ ಅತಿ ಶ್ರೇಷ್ಠವಾದ ವಸ್ತು ಅಂತಲೇ ಹೇಳ್ಬೋದು. ಈ ಕುಂಕುಮವನ್ನು ನಾವು ಪ್ರತಿಯೊಂದು ಸಮಯದಲ್ಲೂ ಬಳಕೆ ಮಾಡುತ್ತೇವೆ. ಪ್ರತಿದಿನ ಪೂಜೆ ಮಾಡುವುದರಿಂದ ಹಿಡಿದು ವಿಶೇಷ ಕಾರ್ಯಕ್ರಮಕ್ಕೆ ಈ ಕುಂಕುಮ ಬೇಕೇ ಬೇಕಾಗಿರುತ್ತೆ. ಈ ಕುಂಕುಮಕ್ಕೆ ದೈವತ್ವದ ಸ್ಥಾನವನ್ನು ಕೂಡ ನಾವು ನೀಡಿದ್ದೀವಿ. ಮಹಿಳೆಯರಿಗೆ ಸೌಭಾಗ್ಯದ ಸಂಕೇತ ಆಗಿರೋದ್ರಿಂದ ಇದನ್ನು ದೈವತ್ವದ ಸ್ಥಾನವನ್ನು ನಾವು ನೀಡಿದ್ದೀವಿ ಅಂತಲೇ ಹೇಳ್ಬೋದು. ಇನ್ನು ಈ ಕುಂಕುಮಕ್ಕೆ ಸಂಬಂಧಪಟ್ಟಂತೆ ಅನೇಕ ನಂಬಿಕೆಗಳು ಇದೆ ಅಂತಲೇ ಹೇಳ್ಬೋದು. ಕುಂಕುಮವನ್ನು ಸಿಕ್ಕ ಸಿಕ್ಕ ಬೆರಳುಗಳಿಂದ ಹಚ್ಕೊಳ್ಬಾರ್ದು. ಹಾಗೆಯೇ ಕುಂಕುಮ ಕೆಳಗೆ ಬಿದ್ದರೆ ಅಶುಭ ಅಂತ ಕೂಡ ಅಲ್ಲ. ಆದರೆ ನಿಜಕ್ಕೂ ಏನಾದರೂ ಕುಂಕುಮ ಕೆಳಗಡೆ ಬಿದ್ದರೆ ಬಹಳ ಸಮಸ್ಯೆಗಳೇನಾದರೂ ಆಗುತ್ತಾ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ, ಎಲ್ಲ ಸಮಯದಲ್ಲಿ ಕುಂಕುಮ ಕೆಳಗೆ ಬಿದ್ದರೆ ಅದು ಅಶುಭವಲ್ಲ. ಆದರೆ ಪೂಜೆ ಮಾಡುವಾಗ ಕುಂಕುಮ ಬಿದ್ದರೆ ಮಾತ್ರ ಅದು ಕೆಟ್ಟ ಘಟನೆ ನಡೆಯುವುದರ ಸೂಚನೆ ಎನ್ನಲಾಗುತ್ತದೆ. ಅಂದರೆ ನಿಮಗೆ ಇವು ಕೆಲವೊಂದು ಟೈಮಲ್ಲಿ ನೀವೇನಾದ್ರು ಕುಂಕುಮವನ್ನು ಕೆಳಗಡೆ ಬೀಳಿಸ್ಬಿಟ್ರೆ ಗೊತ್ತಿಲ್ಲದೇನೆ ಅಂತಂದರೆ ಅದೇನು ಅಶುಭ ಸಂಕೇತ ಅಲ್ಲ ಅಂತಲೇ ಹೇಳ್ಬೋದು. ಆದರೆ ನೀವೇನಾದರೂ ಪೂಜೆ ಮಾಡಬೇಕಾದ್ರೆ ಕುಂಕುಮ ಕೆಳಗಡೆ ಬಿತ್ತು ಅಂತಂದರೆ ಅದರ ಅರ್ಥ ಬಂದು ಕೆಟ್ಟ ಘಟನೆ ಒಂದು ನಡೆಯುತ್ತೆ ಅನ್ನೋ ಸೂಚನೆಯನ್ನು ಕೊಡುತ್ತೆ. ಅಲ್ಲದೆ ಈ ರೀತಿ ಕುಂಕುಮ ಬಿದ್ದರೆ ಮನೆಯಲ್ಲಿ ದೊಡ್ಡ ಗಲಾಟೆ ಸಹ ಆಗ್ಬೋದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಕೈನಿಂದ ಕುಂಕುಮ ಡಬ್ಬಿ ಬಿದ್ದರೆ ಅದನ್ನು ಸಹ ಕೆಟ್ಟ ಸೂಚನೆ ಎನ್ನಲಾಗುತ್ತದೆ. ಈ ರೀತಿ ಬಿದ್ದರೆ ಸಾಲಾಗಿ ಸಮಸ್ಯೆಗಳು ಆರಂಭವಾಗುತ್ತದೆ ಎಂದರ್ಥ. ಆದರೆ ಸುಮ್ಮನೆ ಮುಟ್ಟಿದ ತಕ್ಷಣ ಕುಂಕುಮ ಬಿದ್ದರೆ ಅದು ಅಶುಭದ ಸಂಕೇತವಲ್ಲ. ಆದ್ದರಿಂದ ಯಾವೆಲ್ಲ ಸಮಸ್ಯೆ ಕೂಡ ಆಗೋದಿಲ್ಲ. ಅಂದರೆ ನೀವೇನಾದರೂ ಕುಂಕುಮ ಕೈಯಿಂದ ಕುಂಕುಮ ಡಬ್ಬಿ ಏನಾದ್ರು ಕೆಳಗಡೆ ಬಿತ್ತು ಅಂದರೆ ನಿಮಗೆ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ ಅಂತ ಏನೇ. ಆದರೆ ನೀವೇನಾದರೂ ಗೊತ್ತಿಲ್ಲದೇನೆ ಸುಮ್ಮನೆ ಮುಟ್ಟಿದ ತಕ್ಷಣ ಕೈ ಜಾರಿ ಏನಾದ್ರು ಬಿತ್ತು ಅಂದರೆ ಅದೇನು ಅಶುಭ ಸಂಕೇತ ಅಲ್ಲ ಅಂತಲೇ ಹೇಳ್ಬೋದು. ಅದರಿಂದ ಯಾವ ಸಮಸ್ಯೆ ಕೂಡ ಆಗೋಲ್ಲ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು kumkuma ಹಚ್ಚುವಾಗ ಅದು ಕೆಳಗಡೆ ಬೀಳುತ್ತೆ. ಆದರೆ ಅದು ನೆಲದ ಮೇಲೆ ಬೀಳದೆ ಮೂಗಿನ ಮೇಲೆ ಬಿದ್ದರೆ ಅದು ಬಹಳ ಶುಭ ಅಂತಲೇ ಹೇಳ್ಬೋದು. ಅಂದರೆ kumkuma ಹಚ್ಕೋಬೇಕಾದ್ರೆ ಕೆಲವೊಂದು ಚೂರು ಚೂರು ಬಂದು ಮೂಗ್ ಮೇಲೆ ಬೀಳುತ್ತಲ್ಲ, ಅದು ಶುಭ ಸಂಕೇತ ಅಂತಲೇ ಹೇಳ್ಬೋದು. ಆದರೆ ನೆಲದ ಮೇಲೆ ಬಿದ್ದರೆ ಮಾತ್ರ ಅದು ಅಶುಭ ಅನ್ನಲಾಗುತ್ತದೆ. ಮತ್ತೊಂದು ಮುಖ್ಯವಾದ ಅಂಶ ಅಂದರೆ ಮೂಗು ಅಥವಾ ಹಣೆಯ ಮೇಲೆ ಬಿದ್ದ ಕುಂಕುಮವನ್ನು ಯಾವುದೇ ಕಾರಣಕ್ಕೆ ಒರೆಸಬಾರ್ದು ಅಂತಲೇ ಹೇಳ್ತಾರೆ. ಯಾಕಂದರೆ kumkuma ಸೌಭಾಗ್ಯದ ಸಂಕೇತ ಹಾಗೂ ಈ ರೀತಿ ಮೂಗಿನ ಮೇಲೆ ಬಿದ್ದರೆ ನಿಮ್ಮ ಹಾಗೂ ಸಂಗಾತಿಯ ನಡುವಿನ ಸಂಬಂಧ ಬಹಳ ಗಟ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ವೈವಾಹಿಕ ಜೀವನದಲ್ಲಿ ಇರುವ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆನ್ನೆ ಮೇಲೆ ಏನಾದರೂ kumkuma ಬಿದ್ದರೆ ಅದು ಅದೃಷ್ಟ ಅಂತ ಏನೇ ಹೇಳ್ತಿದ್ದಾರೆ. ಹಾಗೆ ಬಂದು ಕುಂಕುಮವನ್ನು ಹಚ್ಚಿಕೊಳ್ಳುವಾಗ ಕಾಲಿನ ಮೇಲೆ ಬಿದ್ದರೆ ಕೂಡ ಅದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆದರೆ ಸಂಗಾತಿ ಜೊತೆ ಪ್ರಯಾಣ ಮಾಡಬೇಕಾಗಿ ಬರುತ್ತೆ ಅಂತಲೇ ಹೇಳ್ಬೋದು. kumkuma ಕೆನ್ನೆ ಮೇಲೆ, ಮೂಗ್ ಮೇಲೆ, ಕಾಲಿನ ಮೇಲೆ ಬಿದ್ದರೆ ಅದು ಶುಭ ಸಂಕೇತ ಅಂತಲೇ ಹೇಳ್ತಿದ್ದಾರೆ. ಕೆನ್ನೆ ಮೇಲೆ ಬಿದ್ದರೆ ಅದೃಷ್ಟ, ಮೂಗ್ ಮೇಲೆ ಬಿದ್ದರೆ ಸಂಗಾತಿ ಜೊತೆ ಚೆನ್ನಾಗಿರ್ತಾರೆ. ಹಾಗೆ ಕಾಲಿನ ಮೇಲೆ ಬಿದ್ದರೆ ನೀವೆಲ್ಲಾದ್ರೂ ಪ್ರಯಾಣ ಮಾಡ್ಬೋದು ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, kumkuma ಕೆಳಗಡೆ ಬೀಳೋದ್ರಲ್ಲೂ ಅದಕ್ಕೂ ಒಂದೊಂದು ವಿಧದಲ್ಲಿ ಒಂದೊಂದು ಅರ್ಥ ಇದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವು ಕೂಡ ಕುಂಕುಮ ಗೊತ್ತಿಲ್ಲದೆ ಏನಾದ್ರು ಬೀಳಿಸಿದ್ರೆ ಅದಕ್ಕೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆದರೆ ಪೂಜೆ ಮಾಡುವಂತಹ ಸಮಯದಲ್ಲಿ kumkuma ಕೆಳಗೆ ಬಿದ್ದರೆ ಅದು ಅಶುಭ ಸಂಕೇತ, ಯಾವ್ದಾದ್ರು ಸಮಸ್ಯೆ ಆಗುತ್ತೆ ಅಂತ ಏನೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.